ಎಲ್ರಿಗೂ ನಮಸ್ಕಾರ. ಇಂದು ನಾವು ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭರತನಾಟ್ಯ ನೃತ್ಯದಲ್ಲಿ ಒಂದು ಅಭೂತಪೂರ್ವವಾದಂತಹ ಒಂದು ಸಾಧನೆಯನ್ನು ಮಾಡಿದಂತಹ ಅಪ್ರತಿಮ ಕಲಾವಿದೆಯಾದಂತಹ, ಮಾತ್ರವಲ್ಲದೆ ಇಡೀ ಒಂದು ವಿದ್ಯಾಸಂಸ್ಥೆಗೆ, ಸಂತ ಅನ್ನಮ್ಮ ವಿದ್ಯಾಸಂಸ್ಥೆಯ ಹೆಸರನ್ನು ರಾಷ್ಟ್ರ ಮಟ್ಟಕ್ಕೂ ಪಸರಿಸಿದಂತಹ ಸಂತ ಅನ್ನಮ್ಮ ಪದವಿ ಕಾಲೇಜಿನ ದ್ವಿತೀಯ ಬಿ ಬಿ ಎ ವಿದ್ಯಾರ್ಥಿನಿಯಾದಂತಹ ಲಾವಣ್ಯರವರ ಪರಿಚಯವನ್ನು ಒಂದು ಸಂದರ್ಶನ ಮುಖಾಂತರ ನಾವು ನಿಮ್ಮ ಮುಂದೆ ಇಡಲಿದ್ದೇವೆ. ಮೊದಲಿಗೆ ಲಾವಣ್ಯರವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಲಾವಣ್ಯರವರೇ, ತಮ್ಮ ಪರಿಚಯವನ್ನು ಸ್ವಲ್ಪ ಮಾಡಿಕೊಡ್ಬೋದಾ? ಎಲ್ಲಿ?
ನನ್ನ ಹೆಸರು ಲಾವಣ್ಯ. ನಾನು ಸೆಂಟ್ ಆನ್ಸ್ ಕಾಲೇಜಲ್ಲಿ ಓದ್ತಿದ್ದೀನಿ, ಸೆಕೆಂಡ್ ಬಿ ಬಿ ಎ. ನಾನು ಬೇಟೋಳಿಯಿಂದ ಬರ್ತಿದ್ದೀನಿ. ನನ್ನ ತಂದೆ ಹೆಸರು ನಟರಾಜ್, ತಾಯಿ ಹೆಸರು ಸುನಂದ. ತಂದೆ ಅಗ್ರಿಕಲ್ಚರ್ ಮತ್ತು ನಾಟಿ ವೈದ್ಯರು, ತಾಯಿ ಹೌಸ್ ವೈಫ್.
ತಾವು ಯಾವ ವಯಸ್ಸಿನಲ್ಲಿ ಈ ಭರತನಾಟ್ಯ ಇದನ್ನು ಕರಗತಗೊಳಿಸಿದ್ರಿ?
ನಾನು ಸೆವೆಂಟೀನ್ ಇಯರ್ಸ್ ಇದ್ದಾಗ ಸ್ಟಾರ್ಟ್ ಮಾಡಿದ್ದು, first year P U C.
Seventeen years first year P U ಸಿನಲ್ಲಿ start ಮಾಡಿ.
ಹಾಂ.
ಯಾವ ನಾಟ್ಯ ಶಾಲೆ ಮುಖಾಂತರ?
ನಾಟ್ಯ ಮಯೂರಿ ನೃತ್ಯ ಶಾಲೆ.
ಗುರುಗಳು ಯಾರು?
ಪ್ರೇಮಾಂಜಲಿ ಆಚಾರ್ಯ.
ಹಾಗಾದರೆ ನಿಮಗೆ ಆರಂಭದಲ್ಲಿ ಈ ನಾಟ್ಯ ಇದಕ್ಕೆ ಹೆಸರಕ್ಕೆ ಪ್ರೇರಣೆ, ಸ್ಫೂರ್ತಿ ಏನಾಯಿತು?
ಸ್ಫೂರ್ತಿ ನನ್ನ ತಂದೆ ತಾಯಿ ಸಪೋರ್ಟ್ ಮಾಡಿದ್ರು, ಕಾಲೇಜಿಂದನೂ.
ಲಾವಣ್ಯದವರೇ, ನೀವು ಪ್ರಥಮ ಬಾರಿಗೆ ನೃತ್ಯ ಇದರಲ್ಲಿ ಭಾಗವಹಿಸಿದ್ದೀರಾ, ನಿಮಗೆ ಪ್ರೇರಣೆ ನಿಮ್ಮ ಮನೆಯವರು ಅಂತ ಹೇಳಿದ್ರಿ. ಹಾಗಾದರೆ ನಿಮಗೆ ಯಾವ ನಾಟ್ಯ ಶಾಲೆಯಲ್ಲಿ ಮತ್ತು ನಿಮ್ಮ ಗುರುಗಳು ಯಾರು?
ನಾನು ನಾಟ್ಯ ಮಯೂರಿ ನೃತ್ಯ ಶಾಲೆಯಲ್ಲಿ ಕಲಿತಿದ್ದೀನಿ. ನಮ್ಮ ಗುರುಗಳು ಪ್ರೇಮಾಂಜಲಿ ಆಚಾರ್ಯ.
ಹಾಗಾದ್ರೆ ನಿಮ್ಮ ತರಗತಿ ಈ ಸಂದರ್ಭದಲ್ಲಿ ಪ್ರಥಮ ಪಿ ಯು ಸಿಲಿ ನೀವು ಆರಂಭಿಸಿದ ಅಂತ ಹೇಳಿದ್ರ, ಪ್ರಥಮ ಪಿ ಯು ಸಿಯಿಂದ ಇಲ್ಲಿ ತನಕನೂ ಕೂಡ, ಪದವಿ ತನಕನೂ ಕೂಡ ತರಗತಿಯ ಸಮಯದಲ್ಲಿ ನೀವು ಹೇಗೆ ಸಮಯವನ್ನು ಮೀಸಲಿಡ್ತೀರಾ ಅದರಲ್ಲಿ?
ಕಾಲೇಜ್ ಮುಗಿದ್ಮೇಲೆ ಹೋಗ್ತಿದ್ದೆ ಪ್ರಾಕ್ಟೀಸ್ ಇದ್ದರೆ, ಇಲ್ಲ ಭಾನುವಾರ ನಮಗೆ ಕ್ಲಾಸ್ ತೆಗಿತಿದ್ರು ಮ್ಯಾಮ್. ನಾವು ಫ್ರೀ ಇರುವಾಗ ಮ್ಯಾಮ್ ಕ್ಲಾಸ್ ತೆಗಿತಾರೆ. ಎಕ್ಸಾಮ್ ಪ್ರಾಕ್ಟೀಸ್ ಅಷ್ಟೇ, ಅವ್ರು ನಾವು ಫ್ರೀ ಇರುವಾಗ ಅವ್ರು ಕ್ಲಾಸ್ ತೆಗಿತಾರೆ.
ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೀರಿ. ಹಲವಾರು ದಸರಾ ಕ್ರೀಡಾಕೂಟ ಆಗಿರ್ಬೋದು ಅಥವಾ ಬೇರೆ ಈ ಥರ ಕಾರ್ಯಕ್ರಮಗಳಾಗಿರ್ಬೋದು, ಯುವಜನೋತ್ಸವ ಆಗಿರ್ಬೋದು, ಮೈಸೂರಿನಲ್ಲಿ ಕಲಾಮಂದಿರದಲ್ಲಿ ಆಗಿರ್ಬೋದು, ಬಹಳ ಒಂದು ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಒಂದು ರೀತಿಯಲ್ಲಿ ಹೆಸರು ಮಾಡಿರ್ತೀರಿ ಮತ್ತು ಭರತನಾಟ್ಯದಲ್ಲಿ ಕೂಡ ಇದು ಮಾಡಿರ್ತೀರಿ. ಪ್ರಶಸ್ತಿಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ಬೋದಾ ನೀವು? ಅದರ ಪರಿಚಯವನ್ನು, ಯಾವುದೆಲ್ಲ ಪ್ರಶಸ್ತಿಗಳು ತಮಗೆ ಎಲ್ಲ?
ನನಗೆ ಫಸ್ಟ್ ಅವಾರ್ಡ್ ಕಲಾಮಾಣಿಕ್ಯ ಅವಾರ್ಡ್, ಅದು ಬ್ಯಾಂಗ್ಳೂರಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಿಕ್ಕಿದೆ. ಮತ್ತು ನಾನು ಏಯ್ಟಿ ಸಿಕ್ಸ್ತ್ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸ್ತಿ ಭಾಗವಹಿಸಿದ್ದೀನಿ, ಅದು ಹಾವೇರಿಯಲ್ಲಿ ಇತ್ತು. ಮತ್ತು ಮೇಯಲ್ಲಿ ಒಂದು ವರ್ಲ್ಡ್ ರೆಕಾರ್ಡ್ ಇತ್ತು ತಮಿಳ್ನಾಡು ತಿರುಚಿಯಲ್ಲಿ, ಅಲ್ಲಿಯೂ ಭಾಗವಹಿಸಿದ್ದೀನಿ, ಅದರಲ್ಲಿ ವರ್ಲ್ಡ್ ರೆಕಾರ್ಡ್ ಸಿಕ್ಕಿದೆ ನನಗೆ. ಮತ್ತು ರಾಷ್ಟ್ರೀಯ ಸದ್ಭಾವನಾ ಪ್ರಶಸ್ತಿ ವಿವೇಕಾನಂದರ ಅವರದ್ದು ಒಂದು ಪ್ರಶಸ್ತಿ ಸಿಕ್ಕಿದೆ. ಮತ್ತು ಹತ್ತು ಹಲವಾರು ಪ್ರಶಸ್ತಿಗಳು ನನಗೆ ಸಿಕ್ಕಿದೆ.
ಬಹಳ ಸಂತೋಷ. ತಾವು ಯಾವುದೆಲ್ಲ ಪ್ರಮುಖ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರುತ್ತೀರಿ? ಅದರಲ್ಲಿ ಹೆಚ್ಚಿನದಾಗಿ ಒಂದು ಮಹತ್ವದ ಬೇರೆ ಬೇರೆ ರೀತಿಯ ಒಂದು ಸರ್ಕಾರದ ಕಾರ್ಯಕ್ರಮ ಆಗಿರ್ಬೋದು, ಸರ್ಕಾರೇತರ ಸಂಸ್ಥೆಗಳ ಕಾರ್ಯಕ್ರಮ, ಸಂಘ ಸಂಸ್ಥೆಗಳ ಕಾರ್ಯಕ್ರಮ ಆಗಿರ್ಬೋದು, ಅಥವಾ ಇತರ ಸಂಘಟನೆಗಳ ಕಾರ್ಯಕ್ರಮಗಳು ಭಾಗವಹಿಸಿ ತಮ್ಮ ನೃತ್ಯ ಪ್ರದರ್ಶನವನ್ನು ನೀಡುತ್ತೀರಿ. ಪ್ರಮುಖವಾಗಿ ಯಾವ ಇದರಲ್ಲಿ ನೃತ್ಯ ಕಾರ್ಯಕ್ರಮಗಳಲ್ಲಿ ತಾವು ಭಾಗವಹಿಸಿರ್ತೀರಿ?
ನಾನು ಮಹೇಶ್ ಜೋಶಿ ಮಹೇಶ್ ಜೋಶಿ ಇದ್ದಾರೆ ಅಲ್ವಾ, ಅವ್ರ ಪ್ರೋಗ್ರಾಮಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ. ಫಸ್ಟ್ ಸೆಲೆಕ್ಷನ್ಗೆ ಹೋಗಿದ್ವಿ, ಅಲ್ಲಿ ಸೆಲೆಕ್ಟ್ ಆಯಿತು. ತತ್ವರಸಾಯನ ಪ್ರೋಗ್ರಾಮ್ ಅದು ಅದು ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆದಿದೆ. ಅಲ್ಲಿ ಮಾಜಿ ಪ್ರಧಾನಿ ದೇವೇಗೌಡ ಮತ್ತು ಶಿಕ್ಷಣ ಸಚಿವರು, ಸಾಂಸ್ಕೃತಿಕ ಇಲಾಖೆ ಸಚಿವರು ಅವರೆಲ್ಲ ಪಾಲ್ಗೊಂಡಿದ್ದರು. ಅದರಲ್ಲಿ ನಾವು ಸೆಲೆಕ್ಟ್ ಆಗಿಬಿಟ್ಟು ನಮಗೆ ಹಾವೇರಿಯಲ್ಲಿ ಚಾನ್ಸ್ ಸಿಕ್ತು.
ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿಯೂ ತಾವು ಸಾಧನೆಯನ್ನು ಮಾಡಿರ್ತೀರಿ, ಗಮನಾರ್ಹ ಸಾಧನೆಯನ್ನು ತೋರಿರ್ತೀರಿ. ಅದೇ ರೀತಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ ರೀತಿಯಲ್ಲಿ ನೀವು ಗುರುತಿಸಲ್ಪಟ್ಟಿದ್ದೀರಿ? ಏನಾದ್ರು ಒಂದು ರೆಕಾರ್ಡ್ಸ್ ಆಗುಂಟಾ, ಅಥವಾ ಒಂದು ಅವಾರ್ಡ್ ಸಿಕ್ಕುಂಟಾ, ಅಥವಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ ಅಂತಾರಾಷ್ಟ್ರೀಯ ಮಟ್ಟದ್ದು? ಇದರ ಬಗ್ಗೆ ಮಾಹಿತಿ ನೀಡ್ಬೋದಾ?
ಅಂತಾರಾಷ್ಟ್ರೀಯ ಮಟ್ಟ ಮಂಗಳೂರಲ್ಲಿ ಕ್ರೂಸಲ್ಲಿ ಒಂದು ಪ್ರೋಗ್ರಾಮ್ ಇತ್ತು, ಅದು ಇಂಟರ್ನ್ಯಾಷನಲ್ ಪ್ರೋಗ್ರಾಮ್ ಆಗಿತ್ತು. ಅದರಲ್ಲಿ ನಾನು ಭಾಗವಹಿಸಿದ್ದೀನಿ.
ಭಾಗವಹಿಸಿ ಅವಾರ್ಡ್ಸ್ ಏನಾದರೂ ಪ್ರದರ್ಶನ ನೀಡಿ ಸಿಕ್ಕುಂಟಾ?
ಸರ್ಟಿಫಿಕೇಟ್ ಸಿಕ್ತು. ಫ್ಯೂಚರಲ್ಲಿ ನನಗೆ ಫಾರಿನ್ಗೆ ಹೋಗೋಕ್ಕೆ ಅವರೇ ಹೆಲ್ಪ್ ಮಾಡ್ತೀನಿ ಅಂತಲೂ ಹೇಳಿದರು.
ಕೊಡಗು ಜಿಲ್ಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಐದು ತಾಲೂಕುಗಳಲ್ಲೂ ಕೂಡ ನೃತ್ಯ ಶಾಲೆಗಳಿದೆ. ವಿದ್ಯಾರ್ಥಿಗಳು ಸಹ ಸುಮಾರು ವಿದ್ಯಾರ್ಥಿಗಳು ಅದರಲ್ಲಿ ನೃತ್ಯ ಪ್ರದರ್ಶನವನ್ನು ಇದು ಮಾಡ್ತಿದ್ದಾರೆ, ಕಲಿತಾ ಇದ್ದಾರೆ. ತಾವು ಕೂಡ ವಿರಾಜಪೇಟೆಯ ಒಂದು ನೃತ್ಯ ಶಾಲೆಯಲ್ಲಿ, ಹೆಸರಾಂತ ನೃತ್ಯ ಶಾಲೆಯಲ್ಲಿ ನೃತ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರಿ. ಹಾಗಾದರೆ ಗ್ರಾಮೀಣ ಭಾಗದ ನೃತ್ಯ ಸ್ಪರ್ಧೆ, ಗ್ರಾಮೀಣ ಒಂದು ಪ್ರತಿಭೆ ನೀವು ಅಂದರೆ ಗ್ರಾಮೀಣ ಭಾಗ ಅಂತ ತಗೊಳ್ತೀವಿ ನಾವು, ವಿರಾಜಪೇಟೆ ಹೀಗೆ ಇರೋದನ್ನ ಗ್ರಾಮೀಣ ಭಾಗ ಅಂತ ಹೇಳ್ತೀವಿ. ಗ್ರಾಮೀಣ ಭಾಗದವರಿಗೆ ಇದು ಮುಂದುವರಲಿಕ್ಕೆ, ಅಂದರೆ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಲಿಕ್ಕೆ ಅವಕಾಶಗಳು ಈ ಒಂದು ಸನ್ನಿವೇಶದಲ್ಲಿ ಉಂಟಾ? ಹೇಗೆ ಅನಿಸ್ತದೆ ನಿಮಗೆ? ಅದಕ್ಕೆ ಪೂರಕವಾದ ವಾತಾವರಣಗಳು ಉಂಟಾ?
ಕೆಲವೊಬ್ಬರಿಗೆ ಇರುತ್ತೆ, ಕೆಲವೊಬ್ಬರಿಗೆ ಇರೋದಿಲ್ಲ. ತುಂಬ ಕಷ್ಟ ಇರುತ್ತೆ ಪ್ರೋಗ್ರಾಮ್ಗಳಿಗೆ ಹೋಗುವಾಗ ಎಲ್ಲ. ಹೋಗೋ ಬರೋ ಎಕ್ಸ್ಪೆನ್ಸೇ ಅವ್ರಿಗೆ ಕಷ್ಟ ಆಗ್ತದೆ. ಸ್ವಲ್ಪ ಜನರಿಗೆ ಇರೋರೆಲ್ಲ ಹೋಗ್ತಾರೆ, ಇಲ್ಲದವರು ಕಷ್ಟಪಡ್ತಾರೆ.
ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸಬೇಕು, ತಮ್ಮ ಪ್ರತಿಭೆಯನ್ನು ಅವರು ಸಮಾಜಕ್ಕೆ ತೋರಿಸುವಂತಾಗಬೇಕು. ಹಾಗಾದರೆ ಅದಕ್ಕೆ ಎಲ್ಲರೂ ಕೂಡ ಪ್ರತಿಭೆಯನ್ನು ತಾವು ತೋರಿಸ್ಬೇಕಾದ್ರೆ ಅವರಿಗೆ ಯಾವ ರೀತಿಯಲ್ಲಿ ನಾವು ಪ್ರೋತ್ಸಾಹವನ್ನು ನೀಡಬೇಕಾಗ್ಬೋದು? ಯಾವ ರೀತಿ ಪ್ರೋತ್ಸಾಹವನ್ನು ಕೊಡ್ಬೋದು ಅವರು?
ಎಲ್ಲರಿಗೆ ಚಾನ್ಸ್ ಕೊಡಬೇಕು ಡ್ಯಾನ್ಸಿಗೆ. ಔಟ್ಸೈಡ್ ಹೋಗೋಕ್ಕೂ ಅವರಿಗೆ ಕರ್ಕೊಂಡು ಹೋಗಬೇಕು. ಪೇರೆಂಟ್ಸ್ ಸಹ ಅವರಿಗೆ ಸಪೋರ್ಟ್ ಮಾಡಬೇಕು. ಎಲ್ಲರೂ ಸಪೋರ್ಟ್ ಮಾಡಿದ್ರೆ ಅವರು ಮುಂದೆ ಹೋಗ್ತಾರೆ.
ಕೊಡಗು ಜಿಲ್ಲಾ ಮಟ್ಟದಲ್ಲಿ, ಅಂದರೆ ನಮ್ಮ ಜಿಲ್ಲೆಯಲ್ಲಿ ನೀವು ಭಾಗವಹಿಸಿದಂಥ ಪ್ರಮುಖ ಕಾರ್ಯಕ್ರಮಗಳು ಯಾವುದು ಮತ್ತು ಆ ಕಾರ್ಯಕ್ರಮದಲ್ಲಿ ನೀವು ಹೇಗೆ ಪ್ರದರ್ಶನ ಮಾಡಿದೆ ಅಥವಾ ಅವಾರ್ಡ್ಸ್ಗಳು ನಮ್ಮ ಸ್ಥಳೀಯವಾಗಿ ಯಾವ್ದಾದ್ರು ಸಿಕ್ಕುಂಟಾ ಅಂತ ಅದು?
ಕೊಡಗಿನಲ್ಲಿ ನಾನು ಸಾ ತಾಲೂಕು ಸಾಹಿತ್ಯ ಸಮ್ಮೇಳನ, ಜಿಲ್ಲಾ ಸಾಹಿತ್ಯ ಸಮ್ಮೇಳನವನ್ನು ದಲ್ಲಿ ಭಾಗವಹಿಸಿದ್ದೀನಿ. ಆದರೆ ಅವಾರ್ಡ್ ಪ್ರೋಗ್ರಾಮ್ಸ್ ಎಲ್ಲ ಕೂರ್ಗಲ್ಲಿ ಜಾಸ್ತಿ ಇಲ್ಲ, ಆಪರ್ಚುನಿಟೀಸ್ ಇಲ್ಲ. ನಾವು ಆಪರ್ಚುನಿಟೀಸ್ ಬೇಕಂದರೆ ಮೈಸೂರು, ಬ್ಯಾಂಗ್ಳೂರು ಸೈಡೇ ಹೋಗಬೇಕು.
ಹಾಗಾದರೆ ಅದಕ್ಕೆ ಪೂರಕವಾಗಿ ಆಪರ್ಚುನಿಟಿನ ನಮ್ಮ ಜಿಲ್ಲೆಯಲ್ಲೇ, ಅದು ನಮ್ಮ ಜಿಲ್ಲೆಯಲ್ಲಿ ಈಗ ಆಪರ್ಚುನಿಟಿ ನೃತ್ಯ ಸ್ಪರ್ಧೆಗಳನ್ನು ಇಟ್ಟರೆ ನಮ್ಮ ಜಿಲ್ಲೆಯಲ್ಲಿ ಯಾರು ಓದಿರ್ತಾರೆ, ಕಲಿತಿರ್ತಾರೆ ನೃತ್ಯ ಸ್ಪರ್ಧೆ, ಅವರಿಗೆ ಅವಕಾಶ ಒಂದು ವೇದಿಕೆ ಮಾಡಿಕೊಟ್ಟಾಗೆ ಆಗುತ್ತೆ.
ಹಾಂ, ಹೌದು.
ಹಾಗೆ ನಮ್ಮ ಜಿಲ್ಲೆಯಲ್ಲಿ ಅದಕ್ಕೆ ಮಾಡುವ ಒಂದು ಕಾರ್ಯಕ್ರಮ ಏರ್ಪಡಿಸೋಕ್ಕೆ ಏನಾದ್ರು ಒಂದು ಇದು ಮಾಡ್ಬೋದಾ, ಉದ್ದೇಶ ಇರ್ತದಾ?
ಡ್ಯಾನ್ಸ್ ಕ್ಲಾಸ್ ಅವರೇ ಸೇರಿಬಿಟ್ಟು ಪ್ರೋಗ್ರಾಮ್ಸ್ನ ಕಂಡಕ್ಟ್ ಮಾಡಬೇಕು. ಆದರೆ ನ್ಯಾಷ್ನಲ್ ಲೆವೆಲ್, ಸ್ಟೇಟ್ ಲೆವೆಲ್ ಅಂತ ಪ್ರೋಗ್ರಾಮ್ಸ್ ಎಲ್ಲ ಕೂರ್ಗಲ್ಲಿಗ ಆಗ್ತಿಲ್ಲ. ಎಲ್ಲ ನಾವು ಹೊರಗೆ ಹೋಗಬೇಕು ಪ್ರೋಗ್ರಾಮ್ಸ್ ಅಟೆಂಡ್ ಮಾಡಬೇಕಾದ್ರೆ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಹಲವಾರು ಕಾರ್ಯಕ್ರಮಗಳಲ್ಲೂ ಕೂಡ ತಾವು ಭಾಗವಹಿಸಿರ್ತೀರಿ. ಆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಕಾರ್ಯಕ್ರಮದ ಮಾಹಿತಿಯನ್ನು ನೀಡ್ತಾರೆ ಅಥವಾ ನೀವು ಹೇಗೆ ಕನ್ನಡ ಮತ್ತು ಸಂಸ್ಕೃತಿ ವತಿಯಿಂದ ಆಯೋಜಿಸಿರುವ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀರಿ ಅಥವಾ ದಸರಾ ಕಾರ್ಯಕ್ರಮಗಳಲ್ಲಿ ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀರಿ?
ನಮಗೆ ನಮ್ಮ ಡ್ಯಾನ್ಸ್ ಟೀಚರ್ಗೆ ಅವ್ರು ಇನ್ಫಾರ್ಮೇಷನ್ ಕೊಡ್ತಾರೆ, ಅವರು ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಮತ್ತು ದಸರಾ ಪ್ರೋಗ್ರಾಮೆಲ್ಲ ನಾನು ಕಾಲೇಜಿಂದನೂ ಹೋಗಿದ್ದೀನಿ, ಫಾದರೆಲ್ಲ ಸಪೋರ್ಟ್ ಮಾಡ್ತಾರೆ.
ನಿಮ್ಮ ಇನ್ನಿತರ ಸ್ಪರ್ಧೆ ಅಥವಾ ಬೇರೆ ಇದಕ್ಕೆ ಕಾಂಪಿಟೇಷನ್ಗೆ ಅಟೆಂಡ್ ಮಾಡೋದು, ಇದಕ್ಕೆಲ್ಲ ನಿಮ್ಮ ಮನೆಯವರ ಸಹಕಾರ, ತಂದೆ ತಾಯಿ ಮತ್ತು ಕುಟುಂಬದವರ ಸಹಕಾರ ಇದೆ ಅಂತ ಹೇಳಿದ್ರಿ. ಅದರ ಜೊತೆಗೆ ಇನ್ನೂ ನಿಮ್ಮ ಕಾಲೇಜಿನಲ್ಲಿ ಅಥವಾ ನಿಮ್ಮ ಓದಿದಂತಹ ಹಿಂದಿನ ಶಾಲೆಗಳಲ್ಲಿ ಹೇಗೆ ನಿಮಗೆ ಅದಕ್ಕೆ ರೀತಿಯಾದ ಪೂರಕ ವಾತಾವರಣ ಹೇಗಿತ್ತು, ಹೇಗೆ ಸಪೋರ್ಟ್ ಮಾಡ್ತಿದ್ರು, ಪ್ರೋತ್ಸಾಹ ನೀಡ್ತಿದ್ರ ಹೇಗೆ?
ನಮ್ಮ ಕಾಲೇಜಲ್ಲಿ ಈ ಥರ ಕಾಂಪಿಟೇಷನ್ಸ್ಗೆಲ್ಲ ಫಾದರ್ ಸಪೋರ್ಟ್ ಮಾಡ್ತಾರೆ, ಹೋಗಿ ಬನ್ನಿ ಅಂತೆಲ್ಲ ಎನ್ಕರೇಜ್ ಮಾಡಿ ಕಳಿಸ್ತಾರೆ. ಪ್ರಿನ್ಸಿಪಲ್, ಸ್ಟಾಫ್ಸ್ ಮತ್ತು ಸರ್, ಫಾದರ್ ಎಲ್ಲ ಸಪೋರ್ಟ್ ಮಾಡ್ತಾರೆ.
ತಾವಿಷ್ಟು ಸಣ್ಣ ವಯಸ್ಸಿನಲ್ಲೇ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ರಾಜ್ಯ ಮಟ್ಟಗಳಲ್ಲಿ ಕೂಡ ಸ್ಥಳೀಯ ಮಟ್ಟದಲ್ಲಿ ಕೂಡ ಹೆಸರುವಾಸಿಯಾಗಿದ್ದೀರಿ, ಹಲವು ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದೀರಿ, ಹಲವು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದೀರಿ. ಇನ್ನು ಮುಂದೆಯೂ ಕೂಡ ಅಂಥ ಕಾರ್ಯಕ್ರಮಗಳಲ್ಲಿ ನಾವು ನೀವು ಪಾಲ್ಗೊಳ್ಳುವಂತಾಗಲಿ ಅಂತ ಆಶಿಸ್ತೀವಿ. ಕೊನೆಯದಾಗಿ ನಿಮಗೆ ಹೇಗೆ ಅನಿಸ್ತದೆ, ಇನ್ನು ಮುಂದೆ ಹೇಗೆ ನೀವು ಇದನ್ನು ಮುಂದುವರಿಸ್ಕೊಂಡು ಹೋಗ್ತೀರಿ? ಇನ್ನೂ ನಿಮ್ಮಿಂದ ಸಾಧನೆ ಆಗಬೇಕಾಗಿದೆ, ಇನ್ನೂ ಸಾಧನೆ ನಾವು ಮಾಡೋಕ್ಕೆ ನಿಮ್ಮಲ್ಲಿ ಪ್ರೇರಣೆ ಇದೆ. ಆ ಹೇಗೆ ಯಾವ ರೀತಿಯಲ್ಲಿ ಸಾಧನೆ ಮಾಡ್ತೀರಿ ಅಥವಾ ನಿಮ್ಮ ಫ್ಯೂಚರ್ ಪ್ಲ್ಯಾನ್ ಏನು, ಮುಂದೆ ಏನು ಮಾಡಬೇಕಂತ ಇದ್ದೀರಿ ನಾ ಭರತನಾಟ್ಯ ಕ್ಷೇತ್ರದಲ್ಲಿ ಅಂತ?
ಭರತನಾಟ್ಯ ನಾನು ಇನ್ನೂ ಕಂಟಿನ್ಯೂ ಮಾಡಬೇಕು. ನೆಕ್ಸ್ಟ್ ಇಯರ್ ನಾನು ಎಕ್ಸಾಮ್ ಬರಿತಿದ್ದೀನಿ. ಎಕ್ಸಾಮ್ ಆದಮೇಲೆ ಸೀನಿಯರ್ ಆದಮೇಲೆ ಮತ್ತೆ ವಿದ್ವತ್ ಮಾಡಬೇಕು ಅಂತ ಇದ್ದೀನಿ.
ಬಹಳ ಸಂತೋಷ. ತಾವು ವಿದ್ವತ್ತು ಕಲಿಬೇಕು ಅಂತ ಹೇಳಿರಿ, ಇನ್ನೂ ಕೂಡ ಉನ್ನತವಾಗಿ ಅದನ್ನು ವ್ಯಾಸಂಗ ಮಾಡ್ಬೇಕಂತ ಹೇಳಿರಿ. ಹಾಗಾದರೆ ಭರತನಾಟ್ಯ ಕ್ಷೇತ್ರದಲ್ಲಿ ಇನ್ನೂ ಕೂಡ ಉನ್ನತ ವ್ಯಾಸಂಗ ಮಾಡ್ಬೇಕಾದ್ರೆ ಹೊರಗಡೆ ತೆರಳಬೇಕಾ ಅಥವಾ ಬೇರೆ ಎಲ್ಲಿಯಾದ್ರು ಅದಕ್ಕೆ ಸಹ ಪ್ರತ್ಯೇಕವಾದ ತರಗತಿ ಉಂಟಾ ಅಥವಾ ಇಲ್ಲೇ ಕಲಿಬೋದಾ? ಅದರ ಬಗ್ಗೆ ಮಾಹಿತಿ ಉಂಟಾ ತಮ್ಮಲ್ಲಿ?
ಜೂನಿಯರ್ ಸೀನಿಯರ್ ಎಲ್ಲ ನಮ್ಮ ಡ್ಯಾನ್ಸ್ ಟೀಚರ್ ಪ್ರೇಮಾಂಜಲಿ ಆಚಾರ್ಯ ಅವರೇ ನಮಗೆ ಹೇಳ್ಕೊಡ್ತಾರೆ, ನೋಟ್ಸ್ ಕೊಡ್ತಾರೆ, ಸಂಗೀತ ಅಭ್ಯಾಸ ಮಾಡಿಸ್ತಾರೆ, ಎಕ್ಸಾಮಿಗೆ ಬೇಕಿದ್ದೆಲ್ಲ ಅವರು ಹೇಳ್ಕೊಡ್ತಾರೆ. ಮತ್ತು ವಿದ್ವತ್ತು ನಾವು ಬ್ಯಾಂಗ್ಳೂರ್ ಸೈಡೆಲ್ಲ ಹೋಗಬೇಕು, ನಮ್ಮ ಮ್ಯಾಮ್ ಹೆಲ್ಪ್ ಮಾಡ್ತಾರೆ ಹೋಗಲಿಕ್ಕೆಲ್ಲ, ಅವ್ರ ಸಪೋರ್ಟಿಂದಲೇ ನಾವು.
ನೃತ್ಯ ಸ್ಪರ್ಧೆಯಲ್ಲಿ ಇನ್ನೂ ಕೂಡ ಯುವ ಪ್ರತಿಭೆಗಳು ಇದ್ದಾರೆ. ಈಗ ತಾನೇ ಶಾಲಾ ಹಂತದಿಂದಲೇ ಅವರು ನೃತ್ಯ ಸ್ಪರ್ಧೆಯಲ್ಲಿ ನಿಮ್ಮದೇ ತರಗ ನಿಮ್ಮದೇ ಒಂದು ಶಾಲೆಯಲ್ಲಿ ಅವರು ಅಭ್ಯಾಸವನ್ನು ಮಾಡ್ತಿರುವಂಥ ವಿದ್ಯಾರ್ಥಿಗಳಿದ್ದಾರೆ. ಹೀಗೆ ನೂರಾರು ವಿದ್ಯಾರ್ಥಿಗಳು ನಮ್ಮ ಜಿಲ್ಲೆಯಲ್ಲಿ ಇದ್ದಾರೆ. ಅಂತಹ ಸಣ್ಣ ಒಂದು ಬಾಲ ಪ್ರತಿಭೆಗಳಿಗೆ ತಾವು ಯಾವ ರೀತಿಯಲ್ಲಿ ಸಂದೇಶವನ್ನು ನೀಡುತ್ತೀರಿ?
ಅವರಿಗೆ ನಾನು ಕೊಡೋ ಮೆಸೇಜ್ ಏನಂದರೆ, ಸಿಕ್ಕಿದ ಅಪರ್ಚುನಿಟೀಸ್ನ ಮಿಸ್ ಮಾಡಬೇಡಿ, ಹೋಗಿ. ಮತ್ತು ಟೀಚರ್ಸ್ ಹೇಗೆ ನಿಮಗೆ ಸಪೋರ್ಟ್ ಮಾಡ್ತಾರೆ ಅದನ್ನೆಲ್ಲ ಇದು ಮಾಡಿಬಿಟ್ಟು ಎನ್ಕರೇಜ್ ಮಾಡ್ತಾರೆ ಎಲ್ಲರೂ, ಹಾಗೆ ನಡ್ಕೊಳ್ಳಿ. ಮತ್ತು ಯಾವುದೇ ಕಾರಣಕ್ಕೂ ಅರ್ಧದಿಂದ ಬಿಡೋಕ್ಕೆ ಹೋಗಬೇಡಿ, ಅದು ಕಂಪ್ಲೀಟ್ ಆದಮೇಲೇ ಇದು ಮಾಡಿ.
ಇನ್ನು ಮುಂದೆಯೂ ಕೂಡ ಹಲವಾರು ಸಾಧನೆಗಳನ್ನು ತಮ್ಮ ಸಣ್ಣ ವಯಸ್ಸಿನಲ್ಲೇ ಮಾಡಿರುತ್ತೀರಿ. ಇನ್ನು ಮುಂದೆಯೂ ಕೂಡ ಹಲವಾರು ಸಾಧನೆಗಳು ತಮ್ಮಿಂದ ಆಗ್ತದೆ ಎಂಬ ನಿರೀಕ್ಷೆ ಎಲ್ಲರಿಗೂ ಇದೆ. ಇನ್ನು ಮುಂದಿನ ಒಂದು ಸಾಧನೆ ಯಾವ ಹಂತಕ್ಕೆ ತಲುಪ್ತದೆ ಅಥವಾ ಈ ನೆಕ್ಸ್ಟ್ ಏನು ನೀವು ಸಾಧಿಸಬೇಕಂತ ಇದ್ದೀರಾ ಭರತನಾಟ್ಯ ಕ್ಷೇತ್ರದಲ್ಲಿ ಅಂತ?
ಇನ್ನು ಏಪ್ರಿಲಲ್ಲಿ ಒಂದು ವರ್ಲ್ಡ್ ರೆಕಾರ್ಡ್ ಇದೆ, ಅದನ್ನ ಅಚೀವ್ ಮಾಡಬೇಕು ಅಂತಿದ್ದೀನಿ. ನಾಳೆ ಮತ್ತು ನಾಡ್ದು ಬ್ಯಾಂಗ್ಳೂರಲ್ಲಿ ಒಂದು ಪ್ರೋಗ್ರಾಮ್ ಇದೆ, ಅದಕ್ಕೂ ಹೋಗ್ತಿದ್ದೀನಿ. ಇನ್ನು ಹಲವಾರು ಕಾಂಪಿಟೇಷನೆಲ್ಲ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಇದ್ದೀನಿ.
ಇಷ್ಟೊತ್ತು ನಮ್ಮ ಜೊತೆ ವಿರಾಜಪೇಟೆಯ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದಂತಹ ಸಂತ ಅನ್ನಮ್ಮ ಪದವಿ ಕಾಲೇಜಿನ ದ್ವಿತೀಯ ಬಿ ಬಿ ಎ ವಿದ್ಯಾರ್ಥಿನಿಯಾದಂತಹ ಲಾವಣ್ಯರವರು ಭರತನಾಟ್ಯ ಕ್ಷೇತ್ರದಲ್ಲಿ ತಾನು ಸಾಧಿಸಿರುವಂಥ ಸಾಧನೆಗಳು ಹಾಗೂ ಫ್ಯೂಚರ್ ಪ್ಲಾನ್, ಮುಂದೆ ತಾನು ಮಾಡಬೇಕಾದಂಥ ಒಂದು ಹಲವು ಯೋಜನೆಗಳನ್ನು ಸಂಕ್ಷಿಪ್ತವಾಗಿ ಸಂದರ್ಶನದ ಮುಖಾಂತರ ನಮಗೆ ನೀಡಿರುತ್ತಾರೆ. ಅವರಿಗೆ ಇನ್ನು ಮುಂದಿನ ದಿನವೂ ಕೂಡ ಅವರ ಒಂದು ಯೋಜನೆಗಳು ಇದಾಗಲಿ. ಈಗ ನಾಳೆ ನಾಡ್ದು ಕೂಡ ಅವರು ಒಂದು ಬೆಂಗಳೂರಿನಲ್ಲಿ ನಡೆಯುವಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗ್ತಾರೆ. ಮಾತ್ರವಲ್ಲದೆ ಏಪ್ರಿಲ್ ತಿಂಗಳಿನಲ್ಲಿ ನಡೆಯುವಂತಹ ವರ್ಲ್ಡ್ ರೆಕಾರ್ಡ್ ಕಾರ್ಯಕ್ರಮದಲ್ಲಿ ಕೂಡ ಅವರು ಭಾಗಿಗಳಾಗ್ತಾರೆ. ವರ್ಲ್ಡ್ ರೆಕಾರ್ಡನ್ನು ಪಡೆದುಕೊಳ್ಳುವಂಥ ಒಂದು ನಿರೀಕ್ಷೆ, ಸಾಧಿಸುವಂಥ ಒಂದು ಸಾಧನೆ, ಒಂದು ಛಲ ಅವರಲ್ಲಿದೆ. ಅವರಿಗೆ ವರ್ಲ್ಡ್ ರೆಕಾರ್ಡ್ ಒಂದು ಸ್ಥಾನ ಸಿಗಲಿ, ಮಾತ್ರವಲ್ಲದೆ ಎಲ್ಲ ರೀತಿಯಲ್ಲೂ ಅವರಿಗೆ ಎಲ್ಲ ರೀತಿಯಲ್ಲೂ ಅನುಕೂಲ ವಾತಾವರಣ ಉಂಟಾಗಲಿ ಅಂತ ನಾನು ಆಶಿಸ್ತೇನೆ. ಇಷ್ಟೊತ್ತು ನಮ್ಮ ಜೊತೆ ಇದ್ದಂತಹ ಮತ್ತು ಸಂದರ್ಶನವನ್ನು ನೀಡಿದಂತಹ ಲಾವಣ್ಯರವರಿಗೆ ಧನ್ಯವಾದಗಳು.
Thanks. ನನಗೆ ಅವಕಾಶ ಕೊಟ್ಟಂಥ ಎಲ್ಲರಿಗೂ ಧನ್ಯವಾದಗಳು ಹಾಗೂ ನನ್ನಿಂದ ಒಳ್ಳೆಯ ಮಾಹಿತಿ ಸಿಕ್ಕಿದೆ ಎಂದು ಭಾವಿಸುತ್ತೇನೆ.
ಎಲ್ರಿಗೂ ನಮಸ್ಕಾರ. ಇಂದು ನಮ್ಮ ಈ ಸಂದರ್ಶನ ಕಾರ್ಯಕ್ರಮದಲ್ಲಿ ಸಂತ ಅನ್ನಮ್ಮ ಪದವಿ ಕಾಲೇಜಿನ ತೃತೀಯ ಬಿ ಸಿ ಎ ವಿದ್ಯಾರ್ಥಿನಿಯಾದಂತಹ ಪ್ರೇಕ್ಷಾ ಭಟ್ರವರು ನಮ್ಮೊಡನೆ ಇದ್ದಾರೆ. ಪ್ರೇಕ್ಷಾ ಭಟ್ರವರು ಭರತನಾಟ್ಯದಲ್ಲಿ ಹಲವಾರು ಸಾಧನೆಗಳನ್ನು ಮಾಡಿಬಿಟ್ಟು ರಾಷ್ಟ್ರ ಮಟ್ಟದಲ್ಲಿ ಇಪ್ಪತ್ತು ಪ್ರಶಸ್ತಿಗಳನ್ನ ಪಡೆದುಕೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಎರಡು ಅಥವಾ ಮೂರು ಬಾರಿ world book record world book of records ಇದರಲ್ಲಿ ಕೂಡ ಹೆಸರು ಅವರದು ದಾಖಲಾಗಿರುತ್ತಾರೆ. ಅವರು ನಮ್ಮೊಂದಿಗೆ ಇಂದು ಇದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ವಾಗತ ಪ್ರೇಕ್ಷಾ ಭಟ್ರವರೇ.
ನಮಸ್ತೆ.
ತಾವು ಯಾವ ವಯಸ್ಸಿನಲ್ಲಿ ಈ ಭರತನಾಟ್ಯ ಕಲೆಯನ್ನ ಕರಗತಗೊಳಿಸಿದ್ರಿ?
ನಾನು ನನ್ನ ಐದನೇ ವಯಸ್ಸಲ್ಲೇ ನಾನು ಭರತನಾಟ್ಯಂ ಕಲೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅಲ್ಲಿಂದನೇ ಇವಾಗಲೂವರೆಗೂ ನಾನು ಅದನ್ನ ಸ್ಟಾಪ್ ಮಾಡಲಿಲ್ಲ, ಇನ್ನು ಮುಂದೆನೂ ಕಂಟಿನ್ಯೂ ಮಾಡ್ತೀನಿ.
ಭರತನಾಟ್ಯಕ್ಕೆ ಪ್ರೇರಣೆಯಾದಂತಹ ಅಂಶ ಯಾವುದು ಅಂದ್ರೆ, ನಿಮಗೆ ಆರಂಭದಲ್ಲಿ ಭರತನಾಟ್ಯವನ್ನ ಆರಂಭಿಸ್ತೀರಾ, ಸಣ್ಣ ವಯಸ್ಸಿನಲ್ಲಿ ಐದನೇ ವರ್ಷ ವಯಸ್ಸಿನಲ್ಲಿ ಭರತನಾಟ್ಯವನ್ನು ಆರಂಭಿಸ್ತೀರಾ ಅಂತ ಹೇಳಿದ್ರಿ. ಹಾಗಾದ್ರೆ ಐದನೇ ವರ್ಷ ವಯಸ್ಸಿನಲ್ಲಿ ನಿಮಗೆ ಆ ಪ್ರೇರಣೆ ಹೇಗೆ ಒದಗಿ ಬಂತು ಅಂದ್ರೆ?
ನಂದು ಆ್ಯಕ್ಚುಲಿ ತಾಯಿಗೆ ತುಂಬ ಇಂಟ್ರೆಸ್ಟ್ ಇತ್ತು ಕಲಿಬೇಕು ಅಂತ, ಅವ್ರಿಗೂ ಆಪರ್ಚುನಿಟಿ ಸಿಕ್ಕಲಿಲ್ಲ ಆವಾಗ. ಸೊ ನನಗೂ ಇಂಟ್ರೆಸ್ಟ್ ಇತ್ತು ಚಿಕ್ಕ ವಯಸ್ಸಿಂದನೇ, ಒಂದು ಎರಡು ಮೂರು ವರ್ಷದಿಂದನೇ ಚಂದನ ವಾಹಿನಿಯಲ್ಲಿ ಭರತನಾಟ್ಯ ನೋಡ್ಕೊಂಡು ನನಗೂ ಮಾಡಬೇಕು ಅಂತ ನಾನು ಫುಲ್ ಡ್ರೆಸ್ಸೆಲ್ಲ ಮಾಡಿಸ್ಕೊಂಡು, ಅಮ್ಮ ಆವಾಗ ಇದ್ದಿದ್ದ ವೇಲೆಲ್ಲ ಹಾಕಿ ಡ್ರೆಸ್ಸೆಲ್ಲ ಮಾಡಿಕೊಡ್ತಿದ್ರು. ಸೊ ಆವಾಗ ಅಲ್ಲಿ ನೋಡ್ಕೊಂಡು ನಾನು ಮಾಡ್ತಿದ್ದೆ. ಸೊ ನನ್ನ ಇಂಟ್ರೆಸ್ಟ್ ನೋಡಿ ಅಮ್ಮನಿಗೂ ಇಷ್ಟ ಇತ್ತು. ಸೊ ಅಲ್ಲಿಂದ ನನ್ನ ಡಾನ್ಸ್ ಕ್ಲಾಸ್ಗೆ ಹಾಕಿದ್ರು. ಅಲ್ಲಿಂದ ಜರ್ನಿ ಇವಾಗಲೂವರೆಗೆ ಕಂಟಿನ್ಯೂ ಆಗ್ತಾಯಿದೆ.
ಶಾಲಾವಧಿಯಲ್ಲಿ ನೀವು ಆರಂಭವಾದ ಒಂದು ಭರತನಾಟ್ಯ ಕಲೆ ಇಂದಿನ ಒಂದು ಪದವಿ ಹಂತದಲ್ಲಿ ಕೂಡ ಮುಂದುವರಿದಿದೆ. ಅದರಲ್ಲಿ ಒಂದು ನಿಂತ ನೀರು ತರ ನೀವು ಯಾವುದೇ ಕಾರಣಕ್ಕೂ ಅದು ಒಂದು ನಿಲ್ಲಿಸಿಲ್ಲ. ನೀವು ನಿರಂತರವಾಗಿ ಅದನ್ನ ಒಂದು ಕರಗತ ಮಾಡಿಸಿಕೊಂಡು ಹಲವಾರು ಸಾಧನೆಗಳನ್ನ ಮಾಡಿರ್ತೀರಿ. ಆರಂಭದಲ್ಲಿ ನಿಮ್ಮ ಪೋಷಕರ ಸಹಕಾರ ಯಾವ ರೀತಿ ಇತ್ತು ಇದಕ್ಕೆ?
ಆರಂಭದಲ್ಲಿ ಅಂದರೆ ನಾವು ಕೋಟೂರಲ್ಲಿದ್ದಿದ್ದು, ಇಲ್ಲೇ ಕೋಟೂರು ಅಂತ. ಸೊ ಅಲ್ಲಿ ತುಂಬ ಇಂಟೀರಿಯರ್ ಇತ್ತು, ಡ್ಯಾನ್ಸ್ ಕ್ಲಾಸ್ಗೆ ತುಂಬ ಲಾಂಗ್ ವೇ ಟ್ರಾವೆಲ್ ಮಾಡಬೇಕಿತ್ತು. ಸೊ ನಮ್ಮ ಅಮ್ಮ ಏನು ಮಾಡ್ತಿದ್ರು ಅಂದರೆ ರೋಡ್ವರೆಗೆ ನಡ್ಕೊಬಂದು ಅಲ್ಲಿಂದ ಬಸ್ ಕ್ಯಾಚ್ ಮಾಡಿ ನಾನು ಡಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗ್ತಿದ್ರು. ಸೊ ಅಲ್ಲಿಂದ ನನಗೂ ಒಂದು ಇದಿತ್ತು, ನಾನು ಏನಾದರೂ ಒಂದು ಸಾಧನೆ ಮಾಡಬೇಕಿದ್ರಲ್ಲಿ, ಇಷ್ಟೆಲ್ಲ ಕಷ್ಟಪಟ್ಟು ನನ್ನ ನನಗೆ ಎನ್ಕರೇಜ್ ಮಾಡ್ತಿದ್ದಾರೆ, ಸೊ ನಾನು ಏನಾದರೂ ಮಾಡಬೇಕು ಅಂತ ಇತ್ತು. ಸೊ ಅದು ಅದೇ ರೀತಿ ಅಪ್ಪನೂ ಕೂಡ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಇವತ್ತಿಗೂ ಕೂಡ ಎಲ್ ನಾನು ಪ್ರತಿಯೊಂದು ಸ್ಟೇಜಿಗೆ ಹೋಗಿ ಪರ್ಫಾರ್ಮ್ ಮಾಡಬೇಕಾದ್ರೂ ನನ್ನ ಅಮ್ಮ, ಅಪ್ಪ, ತಮ್ಮ ಮೂರು ಜನರೂ ಒಂದು ಅಲ್ಲಿ ಬಂದು ನನಗೆ ಎನ್ಕರೇಜ್ ಮಾಡ್ತಾರೆ. ಸೊ ಹಾಗೆ ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡ್ತಿದ್ವಿ. ಸೊ ಆವಾಗಲಿಂದನೂ ಅಷ್ಟೇ ನನ್ನ ಮನೇಲಿ ಸಪೋರ್ಟ್ ಸಿಕ್ಕಷ್ಟು ಬೇರೆ ಎಲ್ಲೂ ಸಪೋರ್ಟ್ ಸಿಕ್ಕಿರಲಿಲ್ಲ. ಇವಾಗ ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ.
ಬಹಳ ಸಂತೋಷ. ತಮ್ಮ ನಾಟ್ಯ ಶಾಲೆಯ ಪರಿಚಯ ಮತ್ತು ಗುರುಗಳ ಪರಿಚಯವನ್ನ ಮಾಡ್ಬೋದಾ?
ಹಾಂ, ಖಂಡಿತ ಸರ್. ನಾನು ಸ್ಟಾರ್ಟಿಂಗಲ್ಲಿ ಸ್ಕೂಲಲ್ಲೇ ಹೋಗ್ತಿದ್ದೆ, ನಿನಾದ ಸ್ಕೂಲಲ್ಲಿ. ಸೊ ಅಲ್ಲಿ ನಿರ್ಮಲಾ ಬೋಪಣ್ಣ ಅಂತ ಇಲ್ಲಿ ಇಲ್ಲಿಯವರು, ಅವರು ಭರತನಾಟ್ಯ ಡಾ ಆರ್ಟಿಸ್ಟೇ. ಸೊ ಅವರು ಆರ್ಟಿಸ್ಟ್ ಆಗಿರೋದ್ರಿಂದ ಅವ್ರ ಸ್ಕೂಲ್ ನಿನಾದ ಇತ್ತು. ಸೊ ಅಲ್ಲಿ ಭರತನಾಟ್ಯಂಗೆ ತುಂಬ ಸಪೋರ್ಟ್ ಮಾಡ್ತಿದ್ರು. ಆವಾಗ ವಿದ್ವಾನ್ ಬಿ ಟಿ ಶ್ರೀನಿವಾಸ್ ಸರ್ ಅವ್ರು ರೀಸೆಂಟಾಗಿ ತೀರ್ಕೊಂಡ್ರು. ಸೊ ಅವರು ನಮಗೆ ಡಾನ್ಸ್ ಕ್ಲಾಸ್ ಮಾಡ್ತಿದ್ರು. ಫಸ್ಟ್ ಸ್ಟ್ಯಾಂಡರ್ಡಿಂದನೇ ಅಲ್ಲಿಗೆ ಸೇರಿಸಿದ್ರು. ಆಮೇಲೆ ಅಲ್ಲಿ ಬಿಟ್ಟು ಬೇರೆ ಸ್ಕೂಲ್ಗೆ ಹೋದೆ, ಅಪಚಕ ವಿದ್ಯಾಲಯ ಅಂತ. ಸೊ ಅಲ್ಲಿರುವಾಗ ಫಿಫ್ತ್ ಫೋರ್ತ್ ಫಿಫ್ತಲ್ಲಿರುವಾಗ ನನ್ನ ವಿದುಷಿ ದೀವಿಕಾ ಜಿ ಆರ್ ಅಂತ ಅವರು ಡ್ಯಾನ್ಸ್ ಕ್ಲಾಸಿಗೆ ಸೇರಿಸಿದ್ರು. ಸೊ ಅಲ್ಲಿ ನಾನು ನನ್ನ ಜೂನಿಯರ್ ಎಕ್ಸಾಮ್ನ ಮುಗಿಸ್ಕೊಂಡೆ. ಲೇಟ್ರ್ ಆನ್ ಲಾಕ್ಡೌನ್ ಎಲ್ಲ ಆಯಿತು. ಸೊ ಲಾಕ್ಡೌನಲ್ಲಿ ಏನು ಮಾಡಿದೆ, ಆ ಡ್ಯಾನ್ಸ್ ಕ್ಲಾಸ್ ಸ್ವಲ್ಪ ಗ್ಯಾಪ್ ಆಯಿತು. ಆಮೇಲೆ ಲಾಕ್ಡೌನಲ್ಲಿ ಬೇರೆ ಬೇರೆ ಕಾಂಪಿಟೇಷನ್ಸ್ಗೆಲ್ಲ ಅಪ್ಲೈ ಮಾಡ್ತಿದ್ದೆ. ಸೊ ಅದರಲ್ಲೆಲ್ಲ ಅವಾರ್ಡ್ಸ್ ಎಲ್ಲ ಬರ್ತಿತ್ತು. ಸೊ ಹಂಗೆ ಕಾಂಟ್ಯಾಕ್ಟ್ ಆಗಿ ನನಗೆ ವಿದುಷಿ ಧನ್ಯಶ್ರೀ ಮ್ಯಾಮ್ ಅಂತ ಸಿಕ್ಕಿದ್ರು ಇವಾಗ ಬ್ಯಾಂಗ್ಳೂರವರು. ಸೊ ಲಾಕ್ಡೌನಲ್ಲಿ ನಾನು ಆನ್ಲೈನ್ ಕ್ಲಾಸೇ ತಗೋತಿದ್ದೆ, ಅಂದರೆ ಆನ್ಲೈನ್ ಕ್ಲಾಸೇ ಅಟೆಂಡ್ ಮಾಡ್ತಿದ್ದೆ. ಇವಾಗ ಎಕ್ಸಾಮ್ಸ್ ಇವಾಗ ಮಾತ್ರ ಆಫ್ಲೈನ್ ಹೋಗಿ ಬ್ಯಾಂಗ್ಳೂರಲ್ಲೇ ಕಲ್ತು ಬರ್ತೀನಿ. ಇವಾಗ ಏನಾಗಿದೆ ಅಂದರೆ ನನಗೆ ಸೊ ಸಂಡೇಸ್ ಎಲ್ಲ ವಿದ್ವತ್ ಕ್ಲಾಸ್ ನಡೀತಾರೆ ನಡೀತಿರೋದ್ರಿಂದ ಮತ್ತು ನಂದು ರಂಗಪ್ರವೇಶನೂ ಆಯಿತು. ಸೊ ಅದ್ರ ಕ್ಲಾಸಿಗೆ ವಿದ್ವತ್ ಕಂಟಿನ್ಯೂ ಆಗಿ ನಾನು ಸಂಡೇ ಸಂಡೇಸ್ ಇವಾಗ ಬ್ಯಾಂಗ್ಳೂರಿಗೆ ಹೋಗಿ ಬರ್ತಾಯಿದ್ದೀನಿ.
ತಾವು ಇತ್ತೀಚಿನ ದಿವಸಗಳಲ್ಲಿ, ಅಂದರೆ ಇತ್ತೀಚೆಗೆ ಒಂದೆರಡು ಮೂರು ವರ್ಷಗಳ ಹಿಂದೆ, ಬಹಳ ವರ್ಷಗಳಿಂದ ಐದು ವರ್ಷ ವಯಸ್ಸಿನಿಂದಲೇ ತಾವು ಅಭ್ಯಾಸನ ಮಾಡ್ತಾ ಇದ್ರಿ. ಇತ್ತೀಚಿನ ದಿನಗಳಲ್ಲಿ ಪ್ರಮುಖವಾಗಿ ನೀವು ಭಾಗವಹಿಸಿದಂತಹ ಕಾರ್ಯಕ್ರಮಗಳು ಯಾವುದು ಮತ್ತು ಪಡೆದುಕೊಂಡಂತಹ ಪ್ರಶಸ್ತಿಗಳು ಯಾವುದು, ಸ್ವಲ್ಪ ಮಾಹಿತಿ ಹೇಳ್ಬೋದಾ?
ಹಾಂ ಸರ್, ರೀಸೆಂಟಾಗಿ ಅಂದರೆ ನಂದು ಡಿಸೆಂಬರ್ ಫಿಫ್ಟೀನ್ತಿಗೆ ರಂಗಪ್ರವೇಶ ಮುಗಿಸ್ಕೊಂಡೆ, ಪ್ರೊಫೆಷನ್ಸ್ ಇನ್ ಡಾನ್ಸ್. ಸೊ ಅದಕ್ಕಾಗಿ ನಾನು ಬೇರೆ ಯಾವುದು ಇದಕ್ಕೆ ಅದಕ್ಕೆ ತುಂಬ ಪ್ರಾಕ್ಟೀಸ್ ಬೇಕಿತ್ತು. ಒಂದು ಸಿಕ್ಸ್ ಮಂತ್ಸಿಂದ ಅದಕ್ಕೆ ಪ್ರಾಕ್ಟೀಸ್ ಮಾಡ್ತಿದ್ದೆ. ಸೊ ಹಾಗಾಗಿ ನಾನು ಬೇರೆ ಯಾವುದಕ್ಕೂ ಹೋಗಿರಲಿಲ್ಲ, ಬರೀ ಅದನ್ನೇ ಕಾನ್ಸಂಟ್ರೇಟ್ ಮಾಡ್ತಿದ್ದೆ. ಅದಕ್ಕಿಂತ ಮುಂಚೆ ಅಂದರೆ ಮಂತ್ರಾಲಯಂ ರಾಘವೇಂದ್ರ ಸ್ವಾಮಿ ಮಠ ಅಲ್ಲಿ ಮಾಡಿದ್ದೆ. ಸೊ ಅಲ್ಲಿ ನ್ಯಾಷನಲ್ ಲೆವೆಲ್ ಫೆಸ್ಟಿವಲ್ ಇತ್ತು. ಸೊ ಅಲ್ಲಿ ಮಾಡಿ ಅವಾರ್ಡ್ ಬಂದಿತ್ತು. ಮತ್ತು ರಾಜ್ಕೋಟ್ ಗುಜರಾತಲ್ಲೂ ಮಾಡಿದ್ದೆ. ಮತ್ತು ನಂಜನಗೂಡು ಟೆಂಪಲಲ್ಲೂ ಮಾಡಿದ್ದೆ. ತಿರುನೆಲ್ಲಿ ಕೇರಳ, ತಿರುನೆಲ್ಲಿ ನೆಕ್ಸ್ಟ್ ಏಪ್ರಿಲ್ ಟ್ವೆಲ್ತ್ಗೆ ಒಂದು ಪ್ರೋಗ್ರಾಮ್ ಇದೆ. ಸೊ
ರಾಷ್ಟ್ರ ಮಟ್ಟದಲ್ಲಿ ತಾವು ಇಪ್ಪತ್ತಕ್ಕೂ ಅಧಿಕ ಪ್ರಶಸ್ತಿ ಪುರಸ್ಕಾರಗಳನ್ನು ಪಡೆದಿರ್ತೀರಿ. ಅದೊಂದು ಸಣ್ಣ ವಯಸ್ಸಿನಲ್ಲಿ ಬಹುದೊಡ್ಡ ಸಾಧನೆ. ಅದರ ಜೊತೆಗೆ ಇತ್ತೀಚೆಗೆ ಅಂತಾರಾಷ್ಟ್ರೀಯ book of record, international book of ರೆಕಾರ್ಡ್ಸ್ನಲ್ಲಿ ಕೂಡ ನಿಮ್ಮ ಹೆಸರು ದಾಖಲಾಗಿರುತ್ತೆ ಮತ್ತು ಅದರಲ್ಲೂ ಕೂಡ ತಾವು ಸಾಧನೆಯನ್ನ ಮಾಡಿರ್ತೀರಿ, ಅಂದರೆ ವರ್ಲ್ಡ್ ರೆಕಾರ್ಡ್ ಕೂಡ ಮಾಡಿರ್ತೀರಿ. ಆ ವರ್ಲ್ಡ್ ರೆಕಾರ್ಡ್ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡ್ಬೋದಾ? ಹೇಗಾಯಿತು, ಹೇಗೆ ನೀವು ಭಾಗವಹಿಸಿದ್ರಿ, ಹೇಗೆ ನಿಮ್ಮ ಹೆಸರು ದಾಖಲಾಯಿತು, ಅದಕ್ಕೆ ಪೂರಕವಾದ ಅಂಶಗಳು ಯಾವುದು ಎಂಬುದರ ಬಗ್ಗೆ ಸ್ವಲ್ಪ ಮಾಹಿತಿ ನೀಡ್ಬೋದಾ?
ಹಾಂ ನಾನು actually International Book of Records achieve ಮಾಡಿದ್ದು ಹೇಗೆಂದರೆ, ಆನ್ಲೈನಲ್ಲಿ longest online classical dance fest ಅಂತ ಮಾಡಿದರು. ಅದು ಟೋಟಲ್ ಸಿಕ್ಸ್ಟೀನ್ ಹವರ್ಸ್ ನಡೀತು. ಸೊ ಅದರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದ್ದೆ. ಸೊ ಅದರಲ್ಲಿ ನನಗೆ ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸ್ ಬಂದಿತ್ತು. ಇನ್ನೊಂದು ತುಂಬ ದಿನಗಳು, ಅಂದರೆ ಕಂಟಿನ್ಯೂಸ್ ಆಗಿ one week classical dance fest ಇತ್ತು. ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅದರಲ್ಲೂ ಒಂದು ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸ್ ಇತ್ತು. ಮತ್ತು ಇನ್ನೊಂದು ಇಂಡಿಪೆಂಡೆನ್ಸ್ ಡೇ ದಿನ ಲೈವ್ ಇತ್ತು, ಭಾರತ್ ಭಾರತ್ ಬುಕ್ ಆಫ್ ರೆಕಾರ್ಡ್ಸ್ದು. ಅದರಲ್ಲಿ ವಿಕ್ರಮ್ ಭಟ್ರ ಒಂದು ಥೀಮ್ ತೊಗೊಂಡು ಮಾಡಿದ್ವಿ ಗ್ರೂಪ್ ಡಾನ್ಸ್. ಅದರಲ್ಲಿ ಭಾರತ್ ಬುಕ್ ಆಫ್ ರೆಕಾರ್ಡ್ಸ್ ಬಂದಿತ್ತು. ಮತ್ತು ರೀಸೆಂಟಾಗಿ ರಾಮನಾಥ್ಪುರದಲ್ಲಿ ಕಾವೇರಿ ಪುಷ್ಕರಣಿ, ಅಂದರೆ ನೀರು ಮೇಲೆ ಸ್ಟೇಜ್ ಹಾಕಿ ಅಲ್ಲಿ ಡ್ಯಾನ್ಸ್ ಮಾಡೋದಿತ್ತು. ಸೊ ಅದರಲ್ಲಿ ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ಸ್ ಬಂದಿದೆ.
ತಾವು ತಮ್ಮ ಊರಿನಲ್ಲಿಯೇ ಪೊನ್ನಂಪೇಟೆನಲ್ಲಿಯೇ ಮುಗುಟಗೇರಿ ಗ್ರಾಮ ತಮ್ಮದು. ಅಲ್ಲಿ ಕೂಡ ತಾವು ಒಂದು ಇತ್ತೀಚೆಗೆ ಒಂದು ನಾಟ್ಯ ಶಾಲೆಯನ್ನು ಆರಂಭಿಸಿದ್ದೀರಿ. ಇಪ್ಪತ್ತಕ್ಕೂ ಅಧಿಕ ವಿದ್ಯಾರ್ಥಿಗಳು ಬಂದುಬಿಟ್ಟು, ಶಾಲಾ ಮಕ್ಕಳು ಬಂದುಬಿಟ್ಟು ನಿಮ್ಮಲ್ಲಿ ಭರತನಾಟ್ಯವನ್ನು ಅಭ್ಯಾಸ ಮಾಡ್ತಾ ಇದ್ದಾರೆ. ಸೊ ಬಡ ವಿದ್ಯಾರ್ಥಿಗಳಿಗೂ ಕೂಡ ತಾವು ಉಚಿತ ಶಿಕ್ಷಣವನ್ನ ನೀಡ್ತಾ ಇದ್ದೀರಿ. ಇದರ ಬಗ್ಗೆ ಸ್ವಲ್ಪ, ತಮ್ಮ ನಾಟ್ಯ ಶಾಲೆ ಬಗ್ಗೆ ಸ್ವಲ್ಪ ಪರಿಚಯವನ್ನು ಮಾಡಿಕೊಡ್ಬೋದಾ?
ಹಾಂ ಸರ್, ನನ್ನ ಡ್ಯಾನ್ಸ್ ಕ್ಲಾಸ್ ಬಂದುಬಿಟ್ಟು ನಾಟ್ಯ ಸಂಕಲ್ಪ ನೃತ್ಯ ಕಲಾಶಾಲೆ ಅಂತ. ಇದು ನಾನು ಆ್ಯಕ್ಚುಲಿ ಅಮ್ಮನಿಂದಲೇ ಸ್ಟಾರ್ಟ್ ಮಾಡಿದ್ದು. ಅಲ್ಲಿ ನನಗೆ ಎನ್ಕರೇಜ್ಮೆಂಟ್ ಸಿಕ್ಕಿರಲಿಲ್ಲ ಲೋಕಲಲ್ಲಿ. ಸೊ ಅಲ್ಲಿದ್ದ ಮಕ್ಕಳಿಗೂ ಏನಾದರೂ ಒಂದು ವಿದ್ಯೆ ಕಲಿಸ್ಬೇಕು, ಅವ್ರಿಗೆ ಇಂಟ್ರೆಸ್ಟ್ ಇರುತ್ತೆ. ಸೊ ಅವ್ರಿಗೆ ಬೇರೆ ಯಾವುದು ಡ್ಯಾನ್ಸ್ ಕ್ಲಾಸ್ಗೆ ಹೋಗಲಿಕ್ಕೆ ಚಾನ್ಸಸ್ ಇರಲ್ಲ. ಸೊ ಅಂಥ ಮಕ್ಕಳಿಗೆ ನಾನು ಜಸ್ಟ್ ಫಸ್ಟ್ ಗ್ರೂಪ್ ಮಾಡಿ ಸ್ಟಾರ್ಟ್ ಮಾಡಿದೆ ಕೊರಿಯೋಗ್ರಫಿ ಮಾಡಲಿಕ್ಕೆ, ಜಸ್ಟ್ ದಸರಾ ಮತ್ತು ಬೇರೆ ಪ್ರೋಗ್ರಾಮ್ಸ್ಗೆಲ್ಲ. ಅದು ಬೆಳೆದು ಬೆಳೆದು ಇವಾಗ ಡಾನ್ಸ್ ಕ್ಲಾಸೇ ಆಗಿದೆ. ಸೊ ನಮ್ಮ ಡ್ಯಾನ್ಸ್ ಕ್ಲಾಸಲ್ಲಿ ಇವಾಗ ಟ್ವೆಂಟಿ ಫೈವ್ಗಿಂತ ಜಾಸ್ತಿ ಮಕ್ಕಳಿದ್ದಾರೆ. ಸೊ ಅದರಲ್ಲಿ ಈ ಅಂದರೆ ಬಿಲೋ ಇರೋ ಮಕ್ಕಳಿಗೆ, ಅಂದರೆ ಬಡ ಮಕ್ಕಳಿಗೆ ಅವ್ರಿಗೆ ಫೀಸ್ ಕಟ್ಟುವಷ್ಟು, ಅಂದರೆ ಅವರು ಎಕ್ಸ್ಪೆನ್ಸ್ ಅವ್ರಿಗಿರಲ್ಲ, ಅಮೌಂಟ್ ಇರಲ್ಲ. ಸೊ ಅವ್ರ ಪೇರೆಂಟ್ಸ್ಗೂ ಇಂಟ್ರೆಸ್ಟ್ ಇರುತ್ತೆ, ಮಕ್ಳಿಗೂ ಇಂಟ್ರೆಸ್ಟ್ ಇರುತ್ತೆ. ಸೊ ಅಂಥವ್ರನ್ನ ಗುರುತಿಸಿ ಅವ್ರಿಗೆ ಫ್ರೀ ಡ್ಯಾನ್ಸ್ ಹೇಳ್ಕೊಡೋ ಇದನ್ನ ಮಾಡ್ತಿದ್ದೀನಿ. ಸೊ ಅದರಲ್ಲೂ ಸುಮಾರು ಮಕ್ಕಳು ಬರ್ತಿದ್ದಾರೆ, ಅಂಥ ಮಕ್ಕಳು. ಸೊ ಹಂಗೆ ಮಾಡ್ತೀನಿ.
ತಮ್ಮ ಈ ಒಂದು ನೃತ್ಯ ಪ್ರತಿಭೆಗಳಿಗೆ ಅಥವಾ ನೃತ್ಯ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳುವಾಗ ನಿಮ್ಮ ಉಪನ್ಯಾಸಕರು ಮತ್ತು ಸಂಸ್ಥೆಯ ಆಡಳಿತ ಮಂಡಳಿಯವರಾಗಿರ್ಬೋದು ಅಥವಾ ನಿಮ್ಮ ಗ್ರಾಮಸ್ಥರಾಗಿರ್ಬೋದು, ಇವರ ಸಹಕಾರ ಯಾವ ರೀತಿ ಇದೆ ಎಂಬುದಾಗಿ.
ಮೊದಲಿಗೆ ನಾನು ಪ್ರೈಮರಿಯಲ್ಲಿರುವಾಗಲೇ ನನಗೆ ಅಲ್ಲಿ ಟೀಚರ್ಸ್ ಎಲ್ಲ ಸಪೋರ್ಟ್ ಮಾಡ್ತಿದ್ದರು. ಆವಾಗಲಿಂದನೇ ನಾನು ಯಾವುದಾದ್ರೂ ಪ್ರೋಗ್ರಾಮ್ ಇದ್ದರೆ ಅವರೇ ಹೇಳ್ತಿದ್ರು, ನೀನು ಇದಕ್ಕೆ ಮಾಡು ಅಂತ. ಸೊ ಹಂಗೆ ಹೋಗಿ ಮಾಡ್ತಿದ್ದೆ. ಆಮೇಲೆ ಕಾಲೇಜಿಗೆ ಬಂದಮೇಲೆ ಪಿ ಯು ಕಾಲೇಜ್ ವಿದ್ಯಾನಿಕೇತನಲ್ಲಿ ಮಾಡಿದ್ದು. ಅದು ತುಂಬ ಸ್ಟ್ರಿಕ್ಟ್ ಇತ್ತು ಆವಾಗ. ಬಟ್ ಸ್ಟ್ರಿಕ್ಟ್ ಇದ್ದರೂ ಪ್ರಿನ್ಸಿಪಲ್ ಎಲ್ಲ ನಂಗೆ ಸಪೋರ್ಟ್ ಮಾಡ್ತಿದ್ರು. ಮಂತ್ರಾಲಯ ಹೋಗಿ ಮಾಡುವಾಗಲೂ ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಿದ್ದರು. ವಿದ್ ಇಲ್ಲಿ ಸೆಂಟೆನ್ಸ್ಗೆ ಬಂದಮೇಲೆ ಫುಲ್ ಸಪೋರ್ಟ್ ಸಿಕ್ತು ನನಗೆ. ಫಾದರ್ ಆಗಿರ್ಬೋದು, ಪ್ರಿನ್ಸಿಪಲ್ ಆಗಿರ್ಬೋದು, ಲೆಕ್ಚರರ್ಸ್ ಆಗಿರ್ಬೋದು ಆಗಿರ್ಬೋದು ಎಲ್ಲರೂ ನಂಗೆ ಸಪೋರ್ಟ್ ಮಾಡ್ತಾರೆ. ಆ್ಯಕ್ಚುಲಿ ನಾನು ಕಾಲೇಜಿಗೆ ಬರೋದೇ ಕಡಿಮೆ, ಎಲ್ಲ ಪ್ರೋಗ್ರಾಮ್ಸ್ಗೆ ಹೋಗ್ತಿರ್ತೀನಿ. ಸೊ ಆವಾಗಲೂ ಅಷ್ಟೇ ತುಂಬ ರಿಸ್ಟ್ರಿಕ್ಟ್ ಏನು ಮಾಡಲ್ಲ ಅವರು.
ಎಲ್ಲ ಸಪೋರ್ಟ್ ಮಾಡಿ ಖುಷಿಯಾಗೇ ಕಳಿಸ್ಕೊಡ್ತಾರೆ.
ಬಹಳ ಸಂತೋಷ. ಇನ್ನು ಮುಂದೆ ಈ ಭರತನಾಟ್ಯ ಕ್ಷೇತ್ರದಲ್ಲಿ ಯಾವ ರೀತಿಯ ಸಾಧನೆಯನ್ನು ಮಾಡ್ಬೇಕಂತಿದ್ದೀರಿ? ನಿಮ್ಮ ನೃತ್ಯ ಶಾಲೆ ಆಗಿರ್ಬೋದು ಅಥವಾ ಭರತನಾಟ್ಯ ಇದಾಗಿರ್ಬೋದು ಅಥವಾ ಗ್ರಾಮೀಣ ಪ್ರತಿಭೆಗಳಿಗೆ, ಬಡ ಪ್ರತಿಭೆ ಆಗಿರ್ಬೋದು ಅಥವಾ ಗ್ರಾಮೀಣ ಮಕ್ಕಳಿಗೆ ಅಥವಾ ಸಣ್ಣ ಬಾಲ ಪ್ರತಿಭೆಗಳಿಗೆ ಯಾವ ರೀತಿಯ ಸಂದೇಶವನ್ನು ನಾವು ತಾವು ನೀಡ್ತಿದ್ದೀರಿ?
ಅಂದರೆ ಈ ಚಿಕ್ಕ ಮಕ್ಕಳಿಂದನೇ ಅವ್ರಿಗೆ ಈಗ ಭರತನಾಟ್ಯಮಲ್ಲಿ ಇಂಟ್ರೆಸ್ಟ್ ಇದೆ ಅಂದರೆ ಅವ್ರನ್ನ ಡಾನ್ಸ್ ಕ್ಲಾಸಿಗೆ ಸೇರಿಸಿ ಅವ್ರಿಗೆ ಎನ್ಕರೇಜ್ ಮಾಡಬೇಕು ಪೇರೆಂಟ್ಸ್. ಅಂದರೆ ಮಕ್ ಮಕ್ಕಳಿಗೆ ಇಂಟ್ರೆಸ್ಟ್ನ ಪೇರೆಂಟ್ಸ್ ಫಸ್ಟ್ ಆಗಬೇಕು. ಅಂದರೆ ಅವ್ರಿಗೆ ಫಿಲಮ್ ಅಂತ ಅಂಥ ಸಾಂಗ್ಸ್ಗಳಿಗೆ ಡ್ಯಾನ್ಸ್ ಮಾಡೋದೆಲ್ಲ ಇಷ್ಟ ಇರುತ್ತೆ, ಬಟ್ ನಮ್ಮ ಕಲೆನ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು. ಮತ್ತು ಅವ್ರ ಇಂಟ್ರೆಸ್ಟ್ ಇರೋ ಮಕ್ಕಳನ್ನ ಅರ್ಧದಲ್ಲಿ ಬಿಡಿಸ್ಬಾ ಬಿಡಿಸ್ಬಾರ್ದು ಡ್ಯಾನ್ಸ್ ಕ್ಲಾಸ್. ಯಾಕಂದರೆ ಯಾ ಎಲ್ರಿಗೂ ಭರತನಾಟ್ಯ ಅನ್ನೋ ಕಲೆ ಒಲಿಯಲ್ಲ. ಸೊ ಅಂಥ ಮಕ್ಕಳಿಗೆ ಒಂದು ಬಂದಿದೆ ಅಂತಂದರೆ ಅದನ್ನ ಅರ್ಧದಲ್ಲಿ ಬಿಟ್ಟರೆ ತುಂಬ ಬೇಜಾರೇ. ಸೊ ಅವ್ರನ್ನ ಬೆ ಅಂದರೆ ಫುಲ್ ಕಂಪ್ಲೀಟ್ ಆಗೋವರೆಗೂ ಡ್ಯಾನ್ಸ್ ಕ್ಲಾಸಿಗೆ ಕಳಿಸಿ. ಮತ್ತು ಇನ್ನೊಬ್ರು ಇನ್ನೊಂದು ವಿಷಯ ಏನಂದರೆ, ಈಗ ಪೇರೆಂಟ್ಸ್ಗಳಿಗೆ ಈಗ ಡ್ಯಾನ್ಸ್ ಕ್ಲಾಸಿಗೆ ಕೊಡೋ ಫೀಸ್, ಸೊ ಅದು ನಾವು ನಮ್ಗೆ ಯೂಸ್ ಮಾಡ್ಕೊಳ್ಳಲ್ಲ, ಸೊ ಅವ್ರಿಗೆ ಪ್ರೋಗ್ರಾಮ್ಸ್ಗೆಲ್ಲ ಯೂಸ್ ಮಾಡ್ತೀವಿ. ಸೊ ಹಾಗಿರುವಾಗ ಪೇರೆಂಟ್ಸೇ ಬಂದು ಹೇಳ್ತಾರೆ, ಇದು ತ್ರೀ ಡೇಸ್ ಕ್ಲಾಸ್ ಇದೆ ಅಂದರೆ ಇದು ಸ್ವಲ್ಪ ತುಂಬ ಜಾಸ್ತಿ ಆಯಿತು ಫೀಸ್ ಅಂತ. ಸೊ ಅದನ್ನೆಲ್ಲ ಮೈಂಡಿಂದ ತೆಗಿಬೇಕು ಫಸ್ಟ್, ಯಾಕಂದರೆ ಅವ್ರ ಮಕ್ಕಳಿಗೆ ಯೂಸ್ ಆಗುತ್ತೆ.
ಕೊನೆಯದಾಗಿ, ಭರತನಾಟ್ಯ ಕ್ಷೇತ್ರದಲ್ಲಿ ಇಷ್ಟೆಲ್ಲ ಸಾಧನೆಯನ್ನ ರಾಜ್ಯ, ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡಿರುವಂಥ ತಾವುಗಳು ಇನ್ನು ಮುಂದೆಯೂ ಕೂಡ ಯಾವ ರೀತಿಯ ಒಂದು ಸಾಧನೆ, ಇನ್ನೂ ಕೂಡ ಅದರಲ್ಲಿ ಭರತನಾಟ್ಯ ಕ್ಷೇತ್ರದಲ್ಲಿ ಉನ್ನತ ವ್ಯಾಸಂಗ ಪಡ್ಕೊಳ್ಳೋದಾಗಿರ್ಬೋದು ಅಥವಾ ಸಾಧನೆಯನ್ನು ಮಾಡೋದಾಗಿರ್ಬೋದು, ತಮ್ಮ ಧ್ಯೇಯೋದ್ದೇಶ ಏನು ಒಂದು ಎಂಬುದಾಗಿ ಹೇಳಬೇಕು.
ಹಾಂ ಹಾಂ ಸರ್, ನನ್ನ ನನಗೆ ಇಷ್ಟು ನಾನು ಇಷ್ಟು ಸಾಧನೆ ಮಾಡಲಿಕ್ಕೆ ನಂಗೆ ಸಪೋರ್ಟ್ ಮಾಡಿದ್ದು ನನ್ನ ಪೇರೆಂಟ್ಸ್ ಮತ್ತು ನನ್ನ ಗುರುಗಳು ವಿದುಷಿ ಧನ್ಯಶ್ರೀ ಮ್ಯಾಮ್ ಅವರು. ಸೊ ಅವರ ಮಾರ್ಗದರ್ಶನದಲ್ಲಿ ನಾನಿವಾಗ ಡಾನ್ಸ್ ಕ್ಲಾಸ್ ಮಾಡ್ತಿರೋದು. ಸೊ ನಾನು ಡಾನ್ಸ್ ಕ್ಲಾಸ್ ಮಾಡ್ತಿರೋ ಆ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಸೊ ಆ ಮಕ್ಕಳನ್ನ ನನ್ನ ಥರನೇ ಒಂದು ಸಾಧನೆ ಹಾದಿಯಲ್ಲಿ ಕಳಿಸಿ, ಸೊ ಅವರು ತುಂಬ ಸಾಧನೆ ಮಾಡೋ ಹಾಗೆ ಮಾಡಬೇಕು. ಮತ್ತು ಅವರು ಈ ಲೋಕಲಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದರಲ್ಲೂ ಗುರುತಿಸ್ಕೋಬೇಕು, ನಾನು ಹಂಗೆ ಮಾಡಬೇಕು ಅಂತ. ಮತ್ತು ನನ್ನದೇ ಆದಂಥ ಒಂದು ಡಾನ್ಸ್ ಸ್ಟುಡಿಯೋ ಓಪನ್ ಮಾಡಬೇಕು ಅಂತ ಇದ್ದೀನಿ. ಸೊ ನಂದು ಎಲ್ಲ ಟೈಮ್ನು ನಾನು ಭರತನಾಟ್ಯಕ್ಕೆ ಡೆಡಿಕೇಟ್ ಮಾಡಬೇಕು ಅಂತ ಇದ್ದೀನಿ ಸರ್.
ಇಂದು ನಮ್ಮೊಂದಿಗೆ ಸಂದರ್ಶನದಲ್ಲಿ ವಿರಾಜಪೇಟೆಯ ಸಂತ ಅನ್ನಮ್ಮ ಪದವಿ ಕಾಲೇಜಿನ ತೃತೀಯ ಬಿ ಸಿ ವಿದ್ಯಾರ್ಥಿನಿಯರಂತಹ ಪ್ರೇಕ್ಷಾ ಭಟ್ರವರು ರಾಜ್ಯ ಮತ್ತು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸಿ, ಭರತನಾಟ್ಯ ಸ್ಪರ್ಧೆಯಲ್ಲಿ ಭಾಗವಹಿಸಿ ಕಾಲೇಜಿಗೆ ಮತ್ತು ನಮ್ಮ ಕೊಡಗು ಜಿಲ್ಲೆಗೇನೆ ಕೀರ್ತಿಯನ್ನು ತಂದಿರುವಂತಹ ಒಂದು ಬಾಲ ಪ್ರತಿಭೆ ಆಗಿರ್ತಾರೆ. ಮಾತ್ರವಲ್ಲದೆ ರಾಷ್ಟ್ರ ಮಟ್ಟದಲ್ಲಿ ಇಪ್ಪತ್ತಕ್ಕಿಂತಲೂ ಅಧಿಕ ಒಂದು ಪುರಸ್ಕಾರ ಪ್ರಶಸ್ತಿಗಳನ್ನು ಪಡೆದುಕೊಂಡು ಸಾಧನೆಯನ್ನು ಕೂಡ ಮಾಡಿರುತ್ತಾರೆ. ಇಷ್ಟೊತ್ತು ನಮ್ಮ ಒಂದು ಸಂದರ್ಶನದಲ್ಲಿ ಭಾಗಿಗಳಾಗಿ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿಬಿಟ್ಟು ಮುಂದಿನ ದಿನಗಳಲ್ಲಿ ತಾನು ಮಾಡುವಂತಹ ಒಂದು ಸಾಧನೆಗಳಾಗಿರ್ಬೋದು ಅಥವಾ ಪ್ರಶಸ್ತಿ ಪುರಸ್ಕಾರ ಆಗಿರ್ಬೋದು ಅಥವಾ ಉನ್ನತ ವ್ಯಾಸಂಗದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿರುತ್ತಾರೆ. ಅವರಿಗೆ ನಾವು ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಧನ್ಯವಾದಗಳು ಪ್ರೇಕ್ಷಾ ಭಟ್ ಅವರೇ.
ನನ್ನ ನನ್ನನ್ನು ಇಷ್ಟೊತ್ತು ಸಂದರ್ಶನ ಮಾಡಿದ ಭೂಷಣ್ ಸರ್ಗೂ ಮತ್ತು ಈ ಆಪರ್ಚುನಿಟಿ ಕೊಟ್ಟ ನ್ಯೂಸ್ ತ್ರೀ ಚಾನಲ್ಗೂ ತುಂಬ ಹೃದಯದ ಧನ್ಯವಾದಗಳು.
ಇಂದು ನಮ್ಮೊಂದಿಗೆ ಸಂತ ಅನ್ನಮ್ಮ ಪದವಿ ಕಾಲೇಜಿನ ಹಿರಿಯ ಉಪನ್ಯಾಸಕರು ಹಾಗೂ ಬಿ ಬಿ ಎ ವಿಭಾಗದ ಮುಖ್ಯಸ್ಥರು, ಮಾತ್ರವಲ್ಲದೆ ಕಾಲೇಜಿನ I Q A C ಸಂಚಾಲಕರಾದಂತಹ ಪೂಳಂಡ ಹೇಮಾ ಮೇಡಮ್ರವರು ಇದ್ದಾರೆ. ಹೇಮಾ ಮೇಡಮ್ರವರೇ, ನಮಸ್ಕಾರ.
ನಮಸ್ಕಾರ.
ಇಂದು ತಮ್ಮ ಕಾಲೇಜಿನ ವಿದ್ಯಾರ್ಥಿನಿಯರಾದಂತಹ ಲಾವಣ್ಯ ಮತ್ತು ಪ್ರೇಕ್ಷಾ ಭಟ್ರವರು ಭರತನಾಟ್ಯ ಕ್ಷೇತ್ರದಲ್ಲಿ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಯನ್ನ ಮಾಡಿರುತ್ತಾರೆ, ಕಾಲೇಜಿಗೂ ಕೂಡ ಕೀರ್ತಿಯನ್ನು ತಂದಿರುತ್ತಾರೆ. ಈ ವಿದ್ಯಾರ್ಥಿಗಳ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಎಂಬುದಾಗಿ.
ಮೊದಲನೇದಾಗಿ ನಾನು ಆ ವಿದ್ಯಾರ್ಥಿನಿಯರ ಸಾಧನೆಗೆ ಅಭಿನಂದನೆಯನ್ನು ಸಲ್ಲಿಸಲು ಇಚ್ಛೆ ಪಡ್ತೇನೆ. ಇನ್ನೊಂದು, ಅವರು ನಮ್ಮ ಶಾಲೆಯ ವಿದ್ಯಾರ್ಥಿನಿಯರು ಅಂದುಕೊಳ್ಳೋದಕ್ಕೆ ನಮಗೆ ತುಂಬ ಶಂತ್ ಸಂತೋಷವಾಗುತ್ತೆ. ಅವರು ನಮ್ಮ ಕಾಲೇಜಿನಲ್ಲಿ ಏರ್ಪಡಿಸುವ ಎಲ್ಲ ಕಲ್ಚರಲ್ ಪ್ರೋಗ್ರಾಮಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ. ಆಮೇಲೆ ಅವರು ಪ್ರೈಸು ವಿನ್ ಮಾಡ್ ವಿನ್ ಆಗ್ತಾರೆ. ಇದರ ಜೊತೆಗೆ ನಾವು ಅವ್ರನ್ನ ಇನ್ನೂ ಉತ್ತೇಜಿಸಲು ಬೇರೆ ಬೇರೆ ಕಾಲೇಜಲ್ಲಿ ಆಯೋಜಿಸಲಾದ ವಿವಿಧ ಕಾರ್ಯಕ್ರಮಗಳು, ಕಲ್ಚರಲ್ ಫೆಸ್ಟ್ ಆಗಿರ್ಬೋದು, ಕಾಮರ್ಸ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಫೆಸ್ಟಲ್ಲೂ ಒಂದು part of the fest cultural event ಇರ್ತದೆ. ನಾವು ಅವ್ರನ್ನ ಕಳಿಸ್ಕೊಡ್ತೀವಿ. ಅಲ್ಲಿ ಹೋಗಿ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿ ಅಲ್ಲಿಯೂ ಸತ ನಮ್ಮ ಕಾಲೇಜಿಗೆ ಅವರು ಕೀರ್ತಿಯನ್ನು ತಂದಿದ್ದಾರೆ. ಸೊ ಈ ಮೂಲಕ ನಾನು ಆ ಇಬ್ಬರು ವಿದ್ಯಾರ್ಥಿನಿಯರಿಗೆ ಅಭಿನಂದನೆಯನ್ನು ಸಲ್ಲಿಸಲು ಇಚ್ಛಿಸುತ್ತೇನೆ.
ಲಾವಣ್ಯ ಮತ್ತು ಪ್ರೇಕ್ಷಾ ಭಟ್ರವರು ಭರತನಾಟ್ಯದಲ್ಲಿ ಬಹಳಷ್ಟು ಸಾಧನೆಯನ್ನು ಮಾಡಿರ್ತಾರೆ, ಇನ್ನು ಮುಂದೆಯೂ ಕೂಡ ಸಾಧನೆಯನ್ನು ಮಾಡಲಿದ್ದಾರೆ. ಹಾಗಾದರೆ ತಮ್ಮ ವಿದ್ಯಾಸಂಸ್ಥೆಯಿಂದ ಆಡಳಿತ ಮಂಡಳಿ ಆಗಿರ್ಬೋದು, ಉಪನ್ಯಾಸಕರಾಗಿರ್ಬೋದು, ಪ್ರಾಂಶುಪಾಲರುಗಳು ಆಗಿರ್ಬೋದು ಅಥವಾ ವಿದ್ಯಾರ್ಥಿ ವರ್ಗಗಳಿಂದ ಅವರಿಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಸಹಕಾರವನ್ನು ತಾವು ನೀಡಲಿದ್ದೀರಿ ಎಂಬುದಾಗಿ ಮಾಹಿತಿ ನೀಡ್ಬೋದಾ?
ನಮ್ಮ ವಿದ್ಯಾರ್ಥಿನಿಯರು ಅಚೀವ್ಮೆಂಟ್ ಸಾಧನೆ ಮಾಡ್ತಾರೆ ಅಂದರೆ ನಮಗೆ ತುಂಬ ಖುಷಿ. ಆದ್ದರಿಂದ ನಾವು ಅವರಿಗೆ ಏನೆಲ್ಲ ಸಹಾಯ ಮಾಡಬೇಕು, ಎಲ್ಲ ಥರದ ಸಹಾಯವನ್ನು ಕೊಡ್ತೀವಿ ಅಂತ ನಾವು ನಾನು ಈ ಮೂಲಕ ಹೇಳಲು ಇಚ್ಛೆ ಪಡ್ತೇನೆ. ಮತ್ತು ಮ ಅವರು ಇನ್ನೂ ಮುಂದೆ ದೊಡ್ಡ ಸಾ ನ್ಯಾಷನಲ್ ಲೆವೆಲಲ್ಲಿ ಪಾರ್ಟಿಸಿಪೇಟ್ ಮಾಡಿ ವಿನ್ನಾಗಿ ಬರಲಿ ಎಂದು ನಾವು ಅವರಿಗೆ ವಿಶ್ ಮಾಡ್ತೀವಿ. ನಮ್ಮ ಸ ಕಾಲೇಜಿನ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಪ್ರಿನ್ಸಿಪಲ್ ಆಗಿರ್ಬೋದು, ಟೀಚಿಂಗ್ ಸ್ಟಾಫ್ ಅವರು, ನಾನ್ ಟೀಚಿಂಗ್ ಸ್ಟಾಫ್ ಎಲ್ಲರೂ ಕೂಡ ಈ ಮಕ್ಕಳ ಸಾಧನೆಗೆ ಎನ್ಕರೇಜ್ ಮಾಡಿ ನೀವು ಮುಂದೆ ಇನ್ನೂ ಮೇಲೆತ್ತರಕ್ಕೆ ಏರಲಿ ಅಂತ ಆಶಿಸುತ್ತೇನೆ.
ಸಂತ ಅನ್ನಮ್ಮ ಪದವಿ ಕಾಲೇಜಿನ ಭರತನಾಟ್ಯ ಪ್ರತಿಭೆಗಳಾದಂತಹ ಲಾವಣ್ಯ ಮತ್ತು ಪ್ರೇಕ್ಷ ಭಟ್ರವರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಮತ್ತು ತಮ್ಮ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸಿದಂತಹ ಸಂತ ಅನ್ನಮ್ಮ ಪದವಿ ಕಾಲೇಜಿನ ಬಿ ಬಿ ವಿಭಾಗದ ಮುಖ್ಯಸ್ಥೆ ಹಾಗೂ I Q S C ಸಂಚಾಲಕರಾದಂತಹ ಹೇಮಾ ಬಿಡಿರವರಿಗೆ ಧನ್ಯವಾದಗಳು.
ಧನ್ಯವಾದ.